ನಮಸ್ತೆ ವೀಕ್ಷಕರೇ, ನಮ್ಮ ಸಂಸ್ಕೃತಿ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಮೊಗೆ ಕೃಷಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದು ನಮ್ಮ ಮನೆಯಲ್ಲಿ ಬೆಳೆದಿರುವಂತಹ ಮೊಗೆ ಬಳ್ಳಿ. ಈ ಬಳ್ಳಿಯಲ್ಲಿ ಫಸಲುಗಳು ನೋಡಿ, ಈಗ ತಾನೇ ಕಾಯಿಗಳು ಬಿಡ್ತಾ ಇವೆ. ಉತ್ತಮವಾದ ಇಳುವರಿ. ನಮ್ಮ ಜಮೀನಿನಲ್ಲೇ ಬೆಳೆದಿರುವಂಥದ್ದು. ಇದು ನಮಗೆ ಜನವರಿ ಫೆಬ್ರವರಿಯಲ್ಲಿ ಹಾಕಿದ ಬೀಜದ ಫಸಲು ಈಗ ಬಿಡ್ತಾ ಇದೆ. ಇದು ಸಾವಯವ ಕೃಷಿಯಿಂದ ಮಾಡಿರುವಂಥದ್ದು. ಕೇವಲ ಕೊಟ್ಟಿಗೆ ಗೊಬ್ಬರ ಬಳಸಿ ಈ ಬಳ್ಳಿಯನ್ನು ತಯಾರು ಮಾಡಲಾಗಿದೆ. ಸಸಿಗಳು ಮಾರ್ಚ್ ಶಿವರಾತ್ರಿಯ ಟೈಮಿಗೆ ಬೀಜ ಹಾಕಿದ್ದು. ಕೇವಲ 2 ತಿಂಗಳಲ್ಲಿ ಇಷ್ಟೊಂದು ಬಳ್ಳಿಗಳು ಉತ್ತಮವಾಗಿ ಬೆಳೆದು ಕಾಯಿಯನ್ನು ಬಿಡ್ತಾ ಇವೆ. ನೋಡಿ ಸ್ನೇಹಿತರೆ, ಈ ಬಳ್ಳಿಗಳು ಕೇವಲ ಸಗಣಿ ಗೊಬ್ಬರದಿಂದಲೇ ಇಷ್ಟೊಂದು ಬೆಳೆದಿರೋದು. ಇದಕ್ಕೆ ನೀರು, ಸಗಣಿಯ ಗೊಬ್ಬರ ಮತ್ತು ಅಡಿಕೆ ಸಿಪ್ಪೆ ನಾವು ಅಡಿಕೆ ಸಲದ ಚಾಲಿ ಸಿಪ್ಪೆಯನ್ನು ಉಪಯೋಗಿಸಿ ಬೆಳೆದಂಥದ್ದು. ನೋಡಿ, ಇಲ್ಲೆಲ್ಲ ಈಗ ತಾನೇ ಕೆಲವೊಂದು ಹೂವುಗಳು, ಕೆಲವೊಂದು ಕಾಯಿಗಳು ಬಿಟ್ಕೊಂಡಿವೆ.
ಇದು ನಮ್ಮ ವರ್ಷವಿಡೀ ನಮ್ಮ ತರಕಾರಿಯ ಲೆಕ್ಕದಲ್ಲಿ ಉಪಯೋಗಕ್ಕೆ ಬರುವಂಥದ್ದು. ಈಗ ಬೇಸಿಗೆಯಲ್ಲಿ ನಾವು ಮಾಡಿದರೆ ನಮ್ಮ ಇಡೀ ವರ್ಷವಿಡೀ ತರಕಾರಿ ಯಾವತ್ತೂ ಇರಬೇಕು ಅಂತಿಲ್ಲ. ಇದರದ್ದೇ ಹಸಿ ಹುಳಿ ಪಲ್ಯ ಮುಂತಾದವುಗಳನ್ನು ಮಾಡಲಿಕ್ಕಾಗತ್ತೆ. ಇಲ್ಲಿ ನೋಡಿ, ಒಳ್ಳೊಳ್ಳೆ ಕಾಯಿಗಳು ಬಿಡ್ತಾಯಿವೆ. ಇದರ ಜೊತೆ ಅಡಿಕೆ ಕೃಷಿಯೂ ಇದೆ. ಅಡಿಕೆ ಸಸಿಗಳ ವಿಡಿಯೋವನ್ನು ಇನ್ನೊಂದು ದಿನ ಶೇರ್ ಮಾಡ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, 1 2 ಹಾಳೆಯನ್ನು ನಾನು ಹಾಕಿದ್ದು. ಇದು ನಮ್ಮ ಮನೆಯ ಇಡೀ ವರ್ಷಕ್ಕೆ ಸಾಕಾಗುವಷ್ಟು ಮೊಗೆಕಾಯಿಗಳನ್ನು ನೀಡುತ್ತೆ. ನೋಡಿ, ಕೇವಲ ಯಾವುದೇ ರಾಸಾಯನಿಕ ಗೊಬ್ಬರಗಳಿಲ್ಲದೆ ಬೆಳೆದಿರುವಂತಹ ಬಳ್ಳಿಗಳು ಸುಸಮೃದ್ಧವಾಗಿ ಬೆಳೆದಿರುವಂಥದ್ದು. ಇಂತಹ ಇಳುವರಿ ಪಡೆದ ಕಾಯಿಗಳು ಬಹಳ ದಿನ ಉಳಿಯುತ್ತವೆ. ಯಾವುದೇ ಒಂದು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದರೆ ಆ ಕಾಯಿಗಳು ಉಳಿಯೋದಿಲ್ಲ, ಮೊದಲೇ ಕೊಳೆತು ಹಾಳಾಗಿ ಹೋಗುತ್ತೆ. ಕೇವಲ ಸಾವಯವ ಗೊಬ್ಬರ ಸಗಣಿಯನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಸಸಿಯ ಬಳ್ಳಿಗಳು ಉತ್ತಮವಾಗಿ ಬೆಳೆದಿರುತ್ತೆ, ಸಮೃದ್ಧವಾಗಿ ಬೆಳೆದಿರುತ್ತವೆ. ಕಾಯಿಗಳು ತುಂಬ ಗಟ್ಟಿ, ಬೇಗ ಹಾಳಾಗೋದಿಲ್ಲ ವರ್ಷಗಟ್ಟಲೆ. ಈಗ ನಾವು ಬೆಳೆದ ಕಾಯಿ ಮುಂದಿನ ಈ ದಿನಕ್ಕೆ ಸಹ ಇಟ್ಕೊಂಡು ನಾವು ಉಪಯೋಗಿಸ್ಲಿಕ್ಕಾಗತ್ತೆ. ಇದರಿಂದ ಈ ಮೊಗೆಕಾಯಿಗಳು ಆರೋಗ್ಯಕ್ಕೂ ತಂಪು, ದೇಹಕ್ಕೂ ಒಂದು ಆರೋಗ್ಯದಾಯಕ ಅಂತ ಹೇಳಬೇಕು. ಇದನ್ನು ನಾವು ಹಳ್ಳಿಯಲ್ಲಿ ಎನಿ ಟೈಮ್ ಉಪಯೋಗಿಸುತ್ತೇವೆ. ಎನಿ ಟೈಮ್ ಅಂದರೆ ಎನಿ ಟೈಮು. ಒಂದೊಬ್ಬರಿಗೆ ಏನೋ ಒಂದು ತಂಪಿಗೆ ಬೇಕು ಅಂದರೆ ಬೆಳೆಸಿಕೊಡುತ್ತೇವೆ. ಸಭೆ ಸಮಾರಂಭಗಳಲ್ಲಿ ಕುಡಿಲಿಕ್ಕೆ ಹಸಿರಿಗೆ ಬೇಕು ಅಂತಾದರೆ ಈ ಮೊಗೆಕಾಯಿಗಳನ್ನು ಬೀಸಿ ಕೊಡುತ್ತೇವೆ. ಹುಳಿ, ಹಸಿ ಮತ್ತು ದೋಸೆ ಎಲ್ಲದಕ್ಕೂ ಇದನ್ನು ಉಪಯೋಗಿಸ್ಬೋದು. ಆದ್ದರಿಂದ ಪ್ರತಿ ನಮ್ಮ ಹಳ್ಳಿಗಳಲ್ಲಿ ಪ್ರತಿ ಮನೆಯಲ್ಲೂ ಸುಮಾರು ನಾವು ಇದನ್ನು ಬೆಳೆದುಕೊಂಡು ವರ್ಷಗಟ್ಟಲೆ ತರಕಾರಿ ಇಲ್ಲದೇ ಇದ್ದರೂ ಸಹ ಇದನ್ನು ಉಪಯೋಗಿಸ್ಲಿಕ್ಕೆ ಬರುತ್ತೆ. ನೋಡಿ ಸ್ನೇಹಿತರೆ, ನಿಮ್ಗೆ ಇಷ್ಟವಾದಲ್ಲಿ ಪ್ರೋತ್ಸಾಹಿಸಿ, ಅಭಿನಂದಿಸಿ. ಧನ್ಯವಾದಗಳು.